Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾಕೆ 3 ದಿನದಿಂದ ವೀಡಿಯೋ ಮಾಡಿಲ್ಲ ಅಂತ ನೀವೆಲ್ಲ ಕೇಳ್ತಾ ಇದ್ದೀರಾ? ಹೌದು, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಕೇಳೇ ಕೇಳ್ತೀರಾ ಅನ್ನೋ ನಂಬಿಕೆಯಿಂದಲೇ ನಾನು ನಾಳೆ ದಿನ ಅಂದರೆ ಫೆಬ್ರವರಿ ದಿನ, ಫೆಬ್ರವರಿ 4ನೇ ತಾರೀಕು ನಾಳೆ ಇದೆ ಅಲ್ವಾ? ನಾಳೆಯ ದಿನ ಫೆಬ್ರವರಿ 4ನೇ ತಾರೀಕು ಏನಿದೆ ಹೇಳಿ? ರಥ ಸಪ್ತಮಿ ಇದೆ ಅಲ್ವಾ? ರಥ ಸಪ್ತಮಿ ದಿನ ನಾವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ನೀವು ಆಸೆ ಪಟ್ಟಿದ್ದು, ನೀವು ಬಯಸಿದ್ದು, ನೀವು ಕೇಳಿದ್ದೆಲ್ಲ ವರವೂ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ನಾಳೆ ದಿನ ತುಂಬ ತುಂಬ ಅದ್ಭುತವಾದಂತಹ ಪವರ್ಫುಲ್ ಆದಂಥ ಒಂದು ದಿನ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಸೂರ್ಯದೇವನಿಗೆ ಸಂಬಂಧಿಸಿದ ಹಬ್ಬ ನಾಳೆ ಅಂತಲೂ ಸಹ ನಾವು ಹೇಳ್ಬೋದು. ನಮ್ಮ ಸೂರ್ಯದೇವನ ನಮ್ಮ ಕಣ್ಣಿಗೆ ಕಾಣಿಸುವ ದೇವರು ಅಂತ ನಾವು ಕರಿತೀವಿ ಅಲ್ವಾ? ಸೂರ್ಯದೇವನ ನಮ್ಮ ಕಣ್ಣಿಗೆ ಕಾಣಿಸುವಂತಹ ದೇವರು ಅಂತ ಕರೆದ ಮೇಲೆ ನಾವು ನಾಳೆ ದಿನ ಅಂದರೆ ರಥಸಪ್ತಮಿ ದಿನ ನಾವು ಆಚರಣೆ ಮಾಡಲೇಬೇಕಲ್ವಾ? ಹೌದು ಫ್ರೆಂಡ್ಸ್, ನಾಳೆಯ ದಿನ ನಾವು ಸೂರ್ಯದೇವನಿಗೆ ನಾವು ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಿಗ್ಗೆನೇ ಎದ್ದು ನಾವು ಸೂರ್ಯ ಉದಯಿಸೋಕ್ಕೊಂದು ಮುಂಚೆನೇ ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಅರಿಶಿಣವನ್ನು ಸ್ವಲ್ಪ ಮಿಕ್ಸ್ ಮಾಡಿ ಸ್ನಾನ ಮಾಡಿಕೊಂಡು ನಂತರ ನಾವು ಸೂರ್ಯನಿಗೆ ಒಂದು ಪೂಜೆಯನ್ನು ಮಾಡಿ ನಾವು ನಂತರ ಆ ದೇವನ ಆ ಒಂದು ಭಗವಂತನನ್ನು ನೆನೆದು ನಾವು ಒಂದು ಸಂಕಲ್ಪ ರೀತಿಯಲ್ಲಿ ಈ ಒಂದು ರೆಮಿಡಿನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾವು ಆಸೆ ಪಟ್ಟಿದ್ದು, ನಾವು ಕೇಳಿದ್ದು ಎಲ್ಲ ವರವೂ ಸಿಗುತ್ತೆ ಅಂತ ಹೇಳ್ಬೋದು. ಸೂರ್ಯದೇವನ್ನು ಅಂದರೆ ಶ್ರೀಮಾನ್ ವಿಷ್ಣು ಒಂದು ಚೆಂಬಿನಲ್ಲಿ ನೀರನ್ನ ಇಟ್ಕೊಂಡು ನಿಂತಾಗ ಆ ಒಂದು ಅಂದರೆ ಒಂದು ಸಾರಿ ಅಂದರೆ ಸೂರ್ಯದೇವ್ ಅಂದರೆ ವಿಷ್ಣು ಭಗವಂತನು ಒಂದು ಮಡಿಕೆಯಲ್ಲಿ ನೀರನ್ನ ಹಿಡ್ಕೊಂಡು ನಿಂತಾಗ ಅದರಿಂದ ಹೊರ ಬಂದಿದ್ದೇ ಸೂರ್ಯದೇವ. ಸೂರ್ಯದೇವ ನಮ್ಮ ಭೂಮಿಗೆ ಅಂದರೆ ಆ ಒಂದು ಮಡಿಕೆಯಿಂದ ಹೊರ ಬಂದಾಗ ಅಂದರೆ ಭೂಮಿಗೆ ಹೊರ ಬಂದಾಗ ನಮ್ಮ ಭೂಮಿಯಲ್ಲಿ ಬೆಳಕು ಕಾಣಿಸ್ತಂತೆ. ಈ ಬೆಳಕು ಕಾಣಿಸಿದ ನಂತರ ನಮ್ಮ ಭೂಮಿಯಲ್ಲಿ ಅನೇಕ ಚಟುವಟಿಕೆಗಳು ನಡೀತಂತೆ, ಜೀವರಾಶಿಗಳು ಉದ್ಭವವಾಯ್ತಂತೆ ಮತ್ತು ಜಲರಾಶಿಗಳು, ಜೀವರಾಶಿಗಳು ಮತ್ತು ಮನುಷ್ಯ ಒಂದು ಜನ್ಮನೂ ಸಹ ಉದ್ಭವ ಆಯಿತು ಅಂತಲೂ ಸಹ ಒಂದು ನಂಬಿಕೆ ಇದೆ ಅಲ್ವಾ? ಹಾಗಾಗಿ ಸೂರ್ಯದೇವನ ನಾವು ನಾಳೆಯ ದಿನ ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಪೂಜೆ ಮಾಡಿ ನಂತರ ನಾವು ಸೂರ್ಯದೇವನ ನೆನೆಯೋದ್ರಿಂದ ನಾವು ಬಯಸಿದ್ದೆಲ್ಲ, ನಾವು ಆಸೆ ಪಟ್ಟಿದ್ದೆಲ್ಲವೂ ಸಹ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ? ಇಂಥ ಒಳ್ಳೆ ವಿಡಿಯೋಗೋಸ್ಕರ ನಾವು ವೇಟ್ ಮಾಡ್ತೀವಿ. ನೀವೇನಾದ್ರು ವೇಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನಾಳೆ ರಥಸಪ್ತಮಿ ದಿನ ಇದೆ ಅಲ್ವಾ? ಈ ರಥಸಪ್ತಮಿನ ನಾವು ಯಾಕೆ ಆಚರಣೆ ಮಾಡಬೇಕು ಅಂತ ನೀವು ಕೇಳೋದಾದರೆ, ವಸಂತ ಋತುವಿನ ಒಂದು ಚಟುವಟಿಕೆ ಕೊಡುತ್ತೆ, ಬಿಸಿಲು ಹೆಚ್ಚಾಗುತ್ತೆ, ಅಂದರೆ ಆರೋಗ್ಯ ಬಯಸುವವರಿಗೆ ಆರೋಗ್ಯ ವೃದ್ಧಿಸುತ್ತೆ. ಸೂರ್ಯ ಅಂತಂದ್ರೇ ಬೆಳಕು, ನಾಯಕ, ಶಕ್ತಿ, ಎನರ್ಜಿ ಅಲ್ವಾ? ಹಾಗಾಗಿ ನಾಳೆಯ ದಿನ ನೀವು ಯಾವುದೇ ಒಂದು ಬಯಸಿದ್ದು ಕೇಳ್ಕೊಂಡ್ರೂ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು. ಅಂದರೆ ಸೂರ್ಯದೇವನ್ನ ಪೂಜಿಸಿ, ಅಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ರೆಮಿಡಿನ ನೀವು ಮಾಡಿಕೊಂಡು ಪೂಜಿಸಿ, ಅಂದರೆ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಪೂಜಿಸಿದ್ರೆ ಖಂಡಿತ ನಿಮ್ಮ ಆಸೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ದಾಂಪತ್ಯದ ಕಲಹ ಆಗಿರ್ಬೋದು, ಕೌಟುಂಬಿಕ ಜಗಳ ಆಗಿರ್ಬೋದು, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗ್ತಾಯಿದ್ರೆ, ಸಾಲ ತೀರಿಸ್ಬೇಕು ಅನ್ನೋದಾಗಿದ್ದರೆ, ಇಲ್ಲ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಿದ್ದರೆ, ಸೈಟ್ ತೊಗೋಬೇಕು, ಮನೆ ತೊಗೋಬೇಕು ಅನ್ನೋದಾಗಿರ್ಬೋದು, ಇಲ್ಲ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಮಗೆ ತೊಂದರೆ ಆಗ್ತಾಯಿದೆ, ಮಕ್ಕಳು ಓದ್ತಾ ಇಲ್ಲ, ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದು ರೀತಿ ಆಗಿರ್ಬೋದು, ಇಲ್ಲ ನೌಕರಿಯಲ್ಲಿ ನಿಮಗೆ ಒಂದು ಪ್ರಮೋಷನ್ ಸಿಗ್ತಾ ಇಲ್ಲ ಅಂತ ಆಗಿರ್ಬೋದು, ಇಲ್ಲ ನಿಮಗೆ ಬರುವಂತಹ ಸ್ಯಾಲ್ರಿ ಅಮೌಂಟು ಕಡಿಮೆ ಇರುವಂಥದ್ದಾಗಿರ್ಬೋದು. ಒಟ್ಟಿನಲ್ಲಿ ನಾಳೆ ರಥಸಪ್ತಮಿ ದಿನ ಅದ್ಭುತವಾದ ದಿನದಂದು ನೀವು ಸೂರ್ಯದೇವನಿಗೆ ಒಂದು ಪೂಜೆನ ಮಾಡಿಕೊಂಡು ಈ ಒಂದು ರೆಮಿಡಿನ ಮಾಡಿ ನೀವು ನಂತರ ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ಕೊಡ್ತೀನಿ. ಏಕೆಂದರೆ ಹೋದ ವರ್ಷ ಇದನ್ನು ನಾನು ಮಾಡಿದ್ದೆ, ಮಾಡಿ ನನಗೆ ಒಂದು ವರ್ಷದ ಒಳಗೇ ನನಗೆ ಖಂಡಿತ ನೆರವೇರುತ್ತೆ ಫ್ರೆಂಡ್ಸ್. ನೀವು ನಾಳೆ ಈ ರೆಮಿಡಿನ ಮಾಡಿ ನೀವು ಪೂಜೆ ಮಾಡಿ ನೋಡಿ, ನಾಳೆ ಒಂದು ನಾಳೆಯಿಂದ ನೀವೇ ಕೌಂಟ್ ಮಾಡ್ಕೊಳ್ಳಿ, ನೀವೇ ಅಬ್ಸರ್ವ್ ಮಾಡಿ, ಒಂದು ವರ್ಷ ಕಳೆಯೋದ್ರೊಳಗೆ ನೀವು ಏನು ಕೇಳ್ಕೊಂಡಿರ್ತೀರ ಈ ಒಂದು ಪೂಜೆನ ಮಾಡಿ, ಈ ಒಂದು ಸಂಕಲ್ಪನ ಮಾಡಿಕೊಂಡು ನೀವು ಸೂರ್ಯದೇವನ ಏನಂತ ಕೇಳ್ಕೊಂಡು ಕೈ ಮುಗ್ದಿರ್ತೀರಾ, ಅದು 100ಗೆ 105% ರಿಸಲ್ಟೇ ನಿಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಯಾಕೆಂದರೆ ಇದನ್ನ ನಾನು ಕಣ್ಣಾರ ನೋಡಿರುವಂಥ ಸತ್ಯ, ಜೊತೆಗೆ ನಾನು ಮಾಡಿರುವಂತಹ ಒಂದು ರೆಮಿಡಿ ಇದು. ಹಾಗಾಗಿ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಹೇಳಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಾಳೆ ದಿನ ನಾವು ಬೆಳಿಗ್ಗೆನೇ ಎದ್ದು ಮನೆ ಕ್ಲೀನೆಲ್ಲ ಮಾಡಿಕೊಂಡು ನಾವು ಇದನ್ನು ನೀವು ಆದಷ್ಟು ನೀವು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಅಂದರೆ ಸೂರ್ಯ ಉದಯಿಸ್ತಾ ಇರ್ತಾನೆ ನೋಡಿ, ಅಂಥ ಟೈಮಲ್ಲೇ ನೀವು ಮಾಡ್ಕೊಳ್ಬೇಕಾಗುತ್ತೆ. ಬೆಳಿಗ್ಗೆನೇ ಎದ್ದು ಮನೆ ಕ್ಲೀನೆಲ್ಲ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ನಂತರ ನೀವು ಸೂರ್ಯ ದೇವನ ಹತ್ರ ಹೋಗಿ ನಾವು ಒಂದು ರೆಮಿಡಿನ ಮಾಡಬೇಕಾಗುತ್ತೆ. ಅಂದರೆ ಸೂರ್ಯ ದೇವನಿಗೆ ನಾವು ಮುಖ ಮಾಡಿಕೊಂಡು ಒಂದು ರೆಮಿಡಿನ ಮಾಡಬೇಕು. ಆ ರೆಮಿಡಿ ಯಾವ ರೀತಿ ಮಾಡೋದು ಅಂತ ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ನಾಳೆ ರಥಸಪ್ತಮಿ ಇದೆ ಅಲ್ವಾ? ಆ ರಥಸಪ್ತಮಿ ದಿನ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ಮನೆಯಲ್ಲಿ ನೀವು ಸೂರ್ಯನ ಎದುರುಗಡೆ ನಿಂತ್ಕೋಬೇಕಾಗುತ್ತೆ. ಸೂರ್ಯನ ಎದುರುಗಡೆ ನಿಂತ್ಕೊಂಡು ನೀವು ನೋಡಿ ಈ ರೀತಿ ಇರುವಂತಹ ಒಂದು ತಾಮ್ರದ ಚೆಂಬನ್ನ ನೀವು ತೆಗೆದುಕೊಳ್ಳಿ. ಅಂದರೆ ನನಗೆ ತಾಮ್ರದ ಚೆಂಬನ್ನ ನಾನು ಪೂಜೆಗೆ ಇಟ್ಬಿಟ್ಟಿದ್ದೀನಿ, ಹಾಗಾಗಿ ನಾನು ತೋರ್ಸೋಕ್ಕಾಗ್ತಾ ಇಲ್ಲ. ಹಾಗಾಗಿ ಈ ರೀತಿ ಇರುವಂತಹ ಒಂದು ತಾಮ್ರದ ಬಿಂದಿಗೆನ ನಾನು ನಿಮ್ಮ ಹತ್ರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುವಂತಹ ಒಂದು ತಾಮ್ರದ ಬಿಂದಿಗೆನ, ಅಂದರೆ ನೀರು ತುಂಬಿಕೊಂಡಿರುವಂತಹ ಒಂದು ಬಿಂದಿಗೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಸೂರ್ಯ ದೇವನಿಗೆ ಮುಖ ಮಾಡಿಕೊಂಡು ನೀವು ಈ ಬಿಂದಿಗೆ ತುಂಬ ನೀರನ್ನ ತೆಗೆದುಕೊಂಡು ನೀವು ಇದಕ್ಕೆ ನೀವು ಬ್ಯಾಡಿಗೆ ಮೆಣಸಿನ್ಕಾಯಿ ಅಂತ ಬರುತ್ತಲ್ವಾ, ಹಾಂ ಫ್ರೆಂಡ್ಸ್, ನೋಡಿ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಈ ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ಇರುತ್ತಲ್ವಾ, ಈ ಬ್ಯಾಡಗಿ ಮೆಣಸಿನ್ಕಾಯಿ ಒಳಗಡೆ ಬೀಜ ಬರುತ್ತೆ, ಅಂದರೆ ಮೆಣಸಿನ್ಕಾಯಿ ಬೀಜಗಳು ಬರುತ್ತಲ್ವ, ಆ ಬೀಜದಲ್ಲಿ 18 ಬೀಜನ ನೀವು ಈ ತುಂಬಿರುವ ಬಿಂದಿಗೆಯ ನೀರಿನೊಳಗಡೆ ನೀವು ಈ ಬೀಜನ ಹಾಕಬೇಕಾಗುತ್ತೆ. ಈ ಬೀಜನ ಬಿಂದಿಗೆ ಒಳಗಡೆ ಹಾಕ್ಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಫ್ರೆಂಡ್ಸ್ ನೋಡಿ, ಬೀಜನ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬೀಜನ ನೀವು 18 ಬೀಜನ ಇದ್ರ ಒಳಗಡೆ ಹಾಕಿ ನಂತರ ನೀವು ಏನು ಮಾಡಬೇಕು ಅಂದರೆ ಈ ರೀತಿ ಇಟ್ಕೊಂಡು ನೀವು ಸೂರ್ಯದೇವನ ಹತ್ರ ನೀವು ಈ ರೀತಿ ಮುಖ ತೋರಿಸ್ಕೊಂಡು ಈ ರೀತಿ ಒಂದು ರೆಮಿಡಿ ಮಾಡಿ ಇದರಿಂದ ನೀರನ್ನ ನೀವು ಈ ರೀತಿ ಸುರಿಬೇಕಾಗುತ್ತೆ. ಸುರಿದಾಗ ಇದರಿಂದ ಅಂದರೆ ಈ ಒಂದು ಬಿಂದಿಗೆಯಿಂದ ನೀರು ಭೂಮಿಯ ಮೇಲೆ ಬೀಳುತ್ತಲ್ವ, ಭೂಮಿ ಮೇಲೆ ಯಾವ ಜಾಗದಲ್ಲಿ ಬಿದ್ದಿರುತ್ತೋ ಆ ಒಂದು ಜಾಗಕ್ಕೆ ನೀವು ಏನು ಮಾಡಬೇಕು ಅಂತ ಅಂದರೆ ಕೆಂಪು ಬಣ್ಣದ ಹೂವನ್ನ ಮುಡಿಸ್ಬೇಕಾಗುತ್ತೆ. ಕೆಂಪು ಬಣ್ಣದ ಹೂವನ್ನ ಮುಡಿಸಿ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನಂತರ ನೀವು ಅದಕ್ಕೆ ಒಂದು ನೈವೇದ್ಯವನ್ನು ಸಹ ನೀವು ಮಾಡಿ ಇಡಬೇಕಾಗುತ್ತೆ. ಆದಷ್ಟು ನೀವು ಸಿಹಿಯಾದ ಒಂದು ಪದಾರ್ಥವನ್ನು ಸಹ ನೀವು ಒಂದು ಸ್ವೀಟ್ನ ನೀವು ಮಾಡಿಟ್ಟು ಅದಕ್ಕೆ 2 ತುಪ್ಪದ ದೀಪಗಳನ್ನ ಸಹ, 2 ಬತ್ತಿ ಇರುವಂತಹ 2 ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ನೀವು ಸೂರ್ಯದೇವನ ಹತ್ರ ಮುಖ ಮಾಡಿ ನೀವು ಧೂಪ ದೀಪಗಳನ್ನ ಸೂರ್ಯದೇವನಿಗೆ ತೋರಿಸ್ಕೊಂಡು ನೀವು ಪೂಜೆ ಸಲ್ಲಿಸಬೇಕಾಗುತ್ತೆ. ಮತ್ತು ಈ ನೀರನ್ನ ನೀವು ಈ ರೀತಿ ನೀವು ಈ ನೀರನ್ನ ನೀವು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಈ ಪ್ರೋಕ್ಷಣೆ ಮಾಡುವಾಗ ನೀವು ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ನೀವು 11 ಬಾರಿ ಅಂದರೆ 11 ಸಾರಿ ನೀವು ಹೇಳಬೇಕಾಗುತ್ತೆ. ಅಂದರೆ ಈ ನೀರನ್ನ ನೀವು ಈ ರೀತಿ ಇಟ್ಕೊಂಡು ಈ ರೀತಿ ನೀವು ಈ ರೀತಿ ಸುರಿಬೇಕಾದ್ರೆ ನೀವು 11 ಬಾರಿ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅನ್ನೋ ಒಂದು ಮಂತ್ರನ ನೀವು 11 ಸಾರಿ 11 ಬಾರಿ ಹೇಳ್ಕೊಂಡು ನೀವು ಈ ನೀರನ್ನ ನೀವು ಸುರಿಬೇಕಾಗುತ್ತೆ. ಅಂದರೆ 11 ಬಾರಿ ನೀವು ಈ ನೀರು ಸುರಿಯಷ್ಟು ಒಳಗಡೆ ನೀವು 11 ಬಾರಿ ನೀವು ಓಂ ಆದಿತ್ಯಾಯ ನಮಃ ಅನ್ನೋ ಒಂದು ಮಂತ್ರನ ಹೇಳ್ಕೊಂಡು ನೀವು ನಂತರ ಸುರಿದಂಥ ಜಾಗದಲ್ಲಿ ನೀವು ಅರಿಶಿನ ಕುಂಕುಮ ಹೂವು ದೀಪ ನೈವೇದ್ಯ ಎಲ್ಲವನ್ನು ಹಾಕಿ ಇಟ್ಟು ನೀವು ಸಾಂಬ್ರಾಣಿ ಮತ್ತು ಧೂಪದಿಂದ ನೀವು ಪೂಜೆನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಫ್ರೆಂಡ್ಸ್ ಈ ರೀತಿ ನೀವು ಪೂಜೆ ಸಲ್ಲಿಸಿ ಸೂರ್ಯ ದೇವನಿಗೆ ನೀವು ದೀಪಾರಾಧನೆ ಮತ್ತು ಧೂಪಾರಾಧನೆಯನ್ನು ಮಾಡಿಕೊಂಡು ನೀವು ಕೈ ಮುಟ್ಕೊಂಡು ನಮಸ್ಕಾರ ಮಾಡ್ಕೊ ಬರಬೇಕಾಗುತ್ತೆ. ನೀವು ಮನೆಯಲ್ಲಿ ಇದನ್ನು ಯಾರು ಬೇಕಾದ್ರೂ ಮಾಡ್ಕೋಬೋದು. ಯಾರು ಎಲ್ಲರೂ ಮಾಡ್ತೀವಿ ಅಂತ ಅಂದ್ರೂ ಸಹ ನೀವು ಒಬ್ಬರೊಬ್ಬರು ಒಂದೊಂದು ಸಲ ಮಾಡುವಂತಹ ಅವಶ್ಯಕತೆ ಇಲ್ಲ. ಎಲ್ಲರೂ ಸಹ ನಿಂತ್ಕೊಂಡು ನೀವು ಕೈನ ಜೋಡಿಸ್ಕೊಂಡು ನೀವು ಈ ರೀತಿ ಪೂಜೆನ ಸಲ್ಲಿಸಿ ಫ್ರೆಂಡ್ಸ್. ಸಲ್ಲಿಸಿ ನೀವು ಬೆಳಿಗ್ಗೆ ನಾಳೆ ಒಂದಿನ ಈ ಕೆಲಸನ ನೀವು ಮಾಡಿ ನೋಡಿ. ನೀವು ಒಂದು ವರ್ಷದೊಳಗೆ ನೀವು ಏನು ಇಷ್ಟಪಡ್ತೀರೋ, ನೀವು ಏನು ಕೇಳ್ತೀರೋ, ನೀವು ಏನು ಹರಕೆ ಅಂದರೆ ನೀವು ಬಯಸಿದ್ದು, ಅಂದರೆ ನೀವು ಬಯಸಿದ್ದು ಕೇಳಿದ್ದು ಯಾವುದೇ ಒಂದು ಕೇಳಿದ್ರೂ ಸಹ, ನೀವು ಏನೇ ಒಂದು ಬಯಸಿದ್ರೂ ಸಹ ನಿಮಗೆ ಒಂದು ವರ್ಷದೊಳಗಡೆ ಸಿಗುತ್ತೆ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ ಫ್ರೆಂಡ್ಸ್, ಖಂಡಿತ ನಿಮ್ಮ ಆಸೆ ಕನಸು ಸಹ ಇದು ನೆರವೇರುತ್ತೆ ಅಂತಲೇ ಹೇಳ್ಬೋದು.
ಸೂರ್ಯದೇವನಿಗೆ ನಾವು ಪೂಜೆ ಸಲ್ಲಿಸಿ ಪೂಜೆ ಮಾಡೋದ್ರಿಂದ ನಮಗೆ ಒಂದು ಪಾಸಿಟಿವ್ ಅನ್ನೋ ಎನರ್ಜಿ ನಮಗೆ ಸಿಗುತ್ತೆ. ನೆಗೆಟಿವ್ ಅನ್ನೋ ಒಂದು ಅಂಶ ಹೋಗಿ ಪಾಸಿಟಿವ್ ಎನರ್ಜಿ ನಮಗೆ ಸಿಕ್ಕಾಗ ನಾವು ಬಯಸಿದ್ದು ಕೇಳಿದ್ದು ಎಲ್ಲ ವರ ನಮಗೆ ಸಿಗುತ್ತೆ, ಖಂಡಿತ ಸಿಗುತ್ತೆ, 101% ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾಳೆಯ ದಿನ ಫೆಬ್ರವರಿ 4ನೇ ತಾರೀಕು, ನಾಳೆ ಫೆಬ್ರವರಿ 4ನೇ ತಾರೀಕು ರಥಸಪ್ತಮಿ ದಿನ ನಾವು ಈ ಒಂದು ಕೆಲಸನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾವು ಬಯಸಿದ್ದೇ ಸಿಗುತ್ತೆ ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಯಾಕೆ ಮಾಡಬಾರ್ದು ಹೇಳಿ? ಕೆಲವ್ರಿಗೆ ಸಂತಾನ ಪ್ರಾಪ್ತಿ ಆಗಿರಲ್ಲ ಅಂತ ಒಂದಿರುತ್ತೆ, ಕೆಲವ್ರಿಗೆ ಹಣದ ಸಮಸ್ಯೆಗಳಿರುತ್ತೆ, ಕೆಲವ್ರಿಗೆ ಇನ್ನೂ ಹಲವಾರು ಸಮಸ್ಯೆಗಳು, ಹಲವಾರು ಸಂಕಷ್ಟಗಳು ನಮ್ಮ ಒಂದು ಜೀವನದಲ್ಲಿ, ನಿತ್ಯದ ಜೀವನದಲ್ಲಿ ಕಾಡ್ತಾ ಇರುತ್ತೆ. ಇಂಥ ಎಲ್ಲ ಸಮಸ್ಯೆಗಳನ್ನು ನಾಳೆ ಮಾಡುವಂಥ ಒಂದು ಪೂಜೆಯ ರೆಮಿಡಿಯಿಂದ ನಾವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಇಂಥ ಸಣ್ಣ ಪುಟ್ಟ ಪೂಜೆ ಪುರಸ್ಕಾರಗಳನ್ನೆಲ್ಲ ನಾವು ಮನೆಯಲ್ಲಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆ ಯಾವ ಒಂದು ಸಮಸ್ಯೆಗಳು ಇಲ್ಲದೇ, ಯಾವ ಒಂದು ಸಂಕಷ್ಟಗಳು ಸಹ ಇಲ್ಲದೇ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆದಂತಹ ನಿಮಗೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿಯೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.